ಇತ್ತೀಚಿನ ದಿನಗಳಲ್ಲಿ ಒಬ್ಬ ನಟರ ಸಿನಿಮಾವನ್ನು ನೋಡಿ ಮತ್ತೊಬ್ಬ ನಟ ಮೆಚ್ಚುಗೆಯನ್ನ ವ್ಯಕ್ತಪಡಿಸುವುದು ಸಾಮಾನ್ಯವಾಗಿದೆ. ಹೀಗೆ kiccha sudeep ಅವರಿಗೆ ಇಷ್ಟವಾಗುವ ಸಾಕಷ್ಟು ಸಿನಿಮಾಗಳ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ತನ್ನದೇ ಆದ ಶೈಲಿಯಲ್ಲಿ ವಿಮರ್ಶೆ ಸಹ ಮಾಡಿ ಚಿತ್ರತಂಡವನ್ನ ಬೆನ್ನು ತಟ್ಟುತ್ತಾರೆ. ಅದು ಹೊಸಬರ ಸಿನಿಮಾ ಆಗಿರಬಹುದು ಅಥವಾ ಸ್ಟಾರ್ ನಟರ ಸಿನಿಮಾವೇ ಆಗಿರಬಹುದು. ಈಗ ಅಭಿನಯ ಚಕ್ರವರ್ತಿ ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ ನೈಂಟಿ ನೈನ್ ಸಿನಿಮಾದ ಹಾಡಿಗೆ ಮನಸೋತಿದ್ದಾರೆ. ನೈಂಟಿ ನೈನ್ ಚಿತ್ರದಿಂದ ಹೀಗೆ ದೂರ ಹೋಗುವ ಮುನ್ನ ಅನ್ನೋ ಸಾಲುಗಳಿಂದ ಪ್ರಾರಂಭವಾಗುವ ಮೊದಲ ಹಾಡು ರಿಲೀಸ್ ಆಗಿದೆ. ಅರ್ಜುನ್ ಜನ್ಯ ಸಂಗೀತ ಸಾರಥ್ಯದಲ್ಲಿ ಮೂಡಿಬಂದಿರುವ ಈ ಹಾಡಿಗೆ ಸಾಹಿತ್ಯ ಕವಿರಾಜ್ ಬರೆದಿದ್ದಾರೆ. ಈ ಮೆಲೋಡಿ ಹಾಡಿಗೆ ಖ್ಯಾತ ಗಾಯಕ ವಿಜಯ್ ಪ್ರಕಾಶ್ ಧ್ವನಿಯನ್ನ ನೀಡಿದ್ದಾರೆ. ಈ ಹಾಡು ರಿಲೀಸ್ ಆಗ್ತಿದ್ದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಬಟ್ಟೆ ವೈರಲ್ ಆಗಿದೆ. ಈ ಹಾಡಿನ ಬಗ್ಗೆ kiccha sudeep ಸಹ ತಮ್ಮ ಟ್ವಿಟರ್ ಪೇಜ್ನಲ್ಲಿ ಹಾಡಿ ಹೊಗಳಿದ್ದಾರೆ. ಈ ಗೀತೆಯ ಪ್ರತಿಯೊಂದು ಸಾಲುಗಳು ಅದ್ಭುತವಾಗಿವೆ. ಗೆಳೆಯ ಅರ್ಜುನ್ ಜನ್ಯನ ಸಂಗೀತ ಅದ್ಭುತವಾಗಿದೆ. ತೆರೆಯ ಮೇಲೆ ಗೋಲ್ಡನ್ ಸ್ಟಾರ್ ಗಣೇಶ್ ಅಬ್ಬರಿಸಲಿದ್ದಾರೆ ಅನ್ನೋ ನಂಬಿಕೆ ನನಗೆ ಇದೆ ಎಂದು ಕಿಚ್ಚ ಹಾಡಿನ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸುತ್ತಾ ಚಿತ್ರತಂಡಕ್ಕೆ ಶುಭಾಶಯವನ್ನ ತಿಳಿಸಿದ್ದಾರೆ. ಅಂದಹಾಗೆ ಗೋಲ್ಡನ್ ಸ್ಟಾರ್ ಗಣೇಶ್ ನಾಯಕ ನಟನಾಗಿ ಅಭಿನಯಿಸುತ್ತಿರುವ ಈ ಚಿತ್ರಕ್ಕೆ ಪ್ರೀತಮ್ ಗುಬ್ಬಿ ನಿರ್ದೇಶನ ಮಾಡ್ತಿದ್ದಾರೆ. ಈ ಮೊದಲು ಗಣೇಶ್ ಅವರ ದಿಲ್ ರಂಗೀಲಾ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದ ಪ್ರೀತಮ್ ಮತ್ತೊಮ್ಮೆ ಗಣೇಶ್ ಸಿನಿಮಾದ ಸಾರಥ್ಯವನ್ನ ವಹಿಸಿರೋದು ಅಭಿಮಾನಿಗಳ ಕುತೂಹಲ ದುಪ್ಪಟ್ಟಾಗಿದೆ. ಇನ್ನು ಗಣೇಶ್ಗೆ ನಾಯಕಿಯಾಗಿ ಜಾಕಿ ಭಾವನಾ ಕಾಣಿಸಿಕೊಂಡಿದ್ದಾರೆ. ಈ ಹಿಂದೆ ರೋಮಿಯೋ ಚಿತ್ರದಲ್ಲಿ ಭಾವನಾ ಜೊತೆ ಗಣೇಶ್ ಡ್ಯುಯೆಟ್ ಹಾಡಿದ್ರು. ಈಗ ಮತ್ತೊಮ್ಮೆ ನೈಂಟಿ ನೈನ್ ಸಿನಿಮಾದ ಮೂಲಕ ಒಂದಾಗಿರುವುದು ವಿಶೇಷ. ಸದ್ಯ ಹಾಡಿನ ಮೂಲಕ ಚಂದನವನದಲ್ಲಿ ಸದ್ದು ಮಾಡುತ್ತಿರುವ ನೈಂಟಿ ನೈನ್ ಸಿನಿಮಾ ತಮಿಳಿನ ನೈಂಟಿ ಸಿಕ್ಸ್ ಚಿತ್ರದ ರೀಮೇಕ್. ಕಳೆದ ವರ್ಷ ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ತಮಿಳಿನಲ್ಲಿ ತೆರೆಗೆ ಬಂದಿದ್ದ ಸಿನಿಮಾ ನೈಂಟಿ ಸಿಕ್ಸ್. ವಿಜಯ್ ಸೇತುಪತಿ ಮತ್ತು ತ್ರಿಷಾ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ರು.